ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ you yeah. yeah. ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಇಲ್ಲಿ ಬಂದಿರ್ತಕ್ಕಂತ ಎಲ್ಲ ದೇಶಪ್ರೇಮಿಗಳಿಗೆ ಪ್ರೇಮಿಗಳಿಗೆ ಅವ್ರಿಗೆಲ್ಲ ಕೂಡ ನಾವಿಬ್ರು ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಾವೊಂದು ಕರೆ ಮಾಡಿದ ತಕ್ಷಣ ನಾವೆಲ್ಲ ಕೂಡ ಬರ್ತೀವಿ ಅಂತ ಅವರೆಲ್ಲಾ ಕೂಡ ಬಹಳಷ್ಟು ಉತ್ಸಾಹವಂತರಾಗಿ ಇಲ್ಲಿಗೆ ಬಂದಿದ್ದಾರೆ ಇವತ್ತಿನ ವಿಶೇಷ ಏನಪ್ಪ ಅಂದರೆ ತಿರಂಗ ಬೈಕ್ ರ್ಯಾಲಿ ಅಂತಾನೆ ಮುಳ್ಬಾಗಿಲಿನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ನಾವೆಲ್ಲ ಕೂಡ ಒಂದು ಎರಡು ಮೂರು ದಿನ ಹಿಂದೆ ಅಷ್ಟೇ ಇದನ್ನು ಪ್ಲಾನ್ ಮಾಡಿದ್ದು ಒಂದು ವಿಜಯೋತ್ಸವ ಆಚರಣೆ ಥರ ಮಾಡಬೇಕು ಏನು ಹೋದ ತಿಂಗಳು ಪಹಲ್ಗಾಮ್ನಲ್ಲಿ ನಮ್ಮ ಅಮಾಯಕ ಭಾರತೀಯರನ್ನು ಉಗ್ರರು ಭಯೋತ್ಪಾದಕರು ಬಂದು ಏನು ಭಯಭೀತರನ್ನಾಗಿ ಅವ್ರನ್ನ ಕೊಂದಿದ್ದಾರೆ ಅಮಾನುಷವಾಗಿ ಅದರ ವಿರುದ್ಧ ಒಂದು ದಿಟ್ಟ ನಿರ್ಧಾರವನ್ನು ನಮ್ಮ ಸೈನಿಕರು ತಗೊಂಡಿದ್ದಾರೆ ಅದರ ಹೆಸರೇ ಆಪ್ರೇಷನ್ ಸಿಂಧೂರ ಮೊಟ್ಟ ಮೊದಲನೇದಾಗ ಅವರು ಆಪರೇಷನ್ ಸಿಂಧೂರವನ್ನು ಉಗ್ರರು ಭಯೋತ್ಪಾದಕ ನೆಲೆಗಳನ್ನ ಧ್ವಂಸ ಮಾಡಿತ್ತು ಅವ್ರಿಗೆ ಸಹಕಾರ ಮಾಡಿಕೊಂಡು ಪಾಕಿಸ್ತಾನ ಏನು ಬಂತು ಅದನ್ನು ವಿರೋಧವಾಗಿ ನಾವೆಲ್ಲ ಕೂಡ ಮತ್ತೆ ಅವರ ಸೈನಿಕ ನೆಲೆಗಳನ್ನ ಧ್ವಂಸ ಮಾಡಿತ್ತು ನಮ್ಮ ಭಾರತ ದೇಶ ಸೈನಿಕರು ಅವರೆಲ್ಲ ಕೂಡ ಇದರಲ್ಲಿ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಎಲ್ಲ ಸೈನಿಕರು ಕೂಡ ಶತಕೋಟಿ ನಮ್ಮ ತಿಳಿಸ್ತಾ ಅದೇ ರೀತಿ ಪ್ರತಿ ಸಂದರ್ಭದಲ್ಲೂ ಕೂಡ ನಾವು ಭಾರತ ದೇಶದ ಪರ ನಾವೆಲ್ಲ ಭಾರತ ದೇಶದ ಇರ್ತೀವಿ ಅಂತ ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ದೇಶದ ಒಂದು ರಾಜ್ಯದ ಜಿ ಡಿ ಪಿ ಕೂಡ ಭಾರತ ಪಾಕಿಸ್ತಾನ ಜಿ ಡಿ ಪಿ ಇಲ್ಲ ಅವ್ರು ಇಷ್ಟೊಂದು ಇದೆಲ್ಲ ಮಾಡ್ಕೊಂಡು ನಮ್ಮ ಮೇಲೆ ಬರ್ತಾ ಇದಾರೆ ಅಂದ್ರೆ ನಾವು ಶಾಂತಿ ಪ್ರಿಯರು ಅದಕ್ಕೆ ಇನ್ನು ಮೇಲೆ ಅದನ್ನು ಯಾವ ಯಾವುದೇ ಕಾರಣಕ್ಕೂ ಕೂಡ ಭಾರತೀಯರು ಸಹಿಸೋದಿಲ್ಲ ಮುನ್ನೆ ನಾವೆಲ್ಲ ಕೂಡ ಇವತ್ತು ಶಾಂತಿಯುತವಾಗಿ ಇದ್ದೀವಿ ಅಂದರೆ ಅದಕ್ಕೆ ನಮ್ಮ ಮುಖ್ಯ ಕಾರಣಕರ್ತರು ನಮ್ಮ ಸೈನಿಕರು ಅಂತ ಕೂಡ ಹೇಳ್ತಾ ನನ್ನ ಈಗಾಗಲೇ ಸ ಕಾಲಾವಕಾಶ ಕಡಿಮೆ ಇರೋದ್ರಿಂದ Sana imata na iligay mong istahid rin Jai Jai Javan!